ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಆಲೋಚನೆಯಿಂದ ಆಶೀರ್ವಾದ. ಅದಕ್ಕೆ ಆಧಾರವಾಗಿ ವಿಮೋಚನಕಾಂಡ 18ನೇ ಅಧ್ಯಾಯ 24ನೆಯ ವಚನ. ಮೋಶೆ ತನ್ನ ಮಾವನ ಮಾತಿಗೆ ಒಪ್ಪಿಕೊಂಡು ಅವನು ಹೇಳಿದಂತೆಯೇ ಮಾಡಿದನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಮೋಶೆಯ ಮಾವನು ಮೋಶೆಗೆ ಒಂದು ಆಲೋಚನೆ ಕೊಡುತ್ತಾ ಇದ್ದಾನೆ. ನೀವು ವಿಮೋಚನ ಕಾಂಡ 18ನೇ ಅಧ್ಯಾಯ 13ರಿಂದ 23 ವಚನದವರೆಗೂ ನೀವು ಓದುವಾಗ ಮೋಶೆ ಮಾವನು ಮೋಶೆಗೆ ಒಂದು ದೊಡ್ಡ ಆಲೋಚನೆಯನ್ನು ಕೊಡುತ್ತಾ ಇದ್ದಾನೆ. ನೋಡ್ರಿ, ದೇವರು ಇಸ್ರಾಯೇಲರನ್ನ ಆರಿಸಿಕೊಂಡು ಮೋಶೆಯನ್ನು ನಾಯಕನಾಗಿ ಮಾಡಿದ ಮೇಲೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಸಹ ಮೋಶೆ ಒಬ್ಬನೇ ಜನರಿಗೆ ಏನಾದರೂ ಪ್ರಾಬ್ಲಮ್ ಬಂದರೆ ಅವನೇ ಸಾಲ್ವ್ ಮಾಡಬೇಕು. ಜನರಿಗೆ ಏನಾದರೂ ಸಮಸ್ಯೆ ಬಂದರೆ ಅವನೇ ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಬೆಳಿಗ್ಗೆ ಕೂತ್ರೆ ರಾತ್ರಿವರೆಗೂ ಬರೇ ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಕೊಡಬೇಕಾಗಿತ್ತು. ಮೋಶೆ ಮಾವ ಹೇಳ್ತಾನೆ, ನೀನು ಈ ಥರ ಮಾಡ್ತಾ ಇದ್ದರೆ ಮೋಶೆ ಬೇಗನೆ ಸತ್ತೋಗ್ಬಿಡ್ತೀಯ, ನಿನಗೆ ಬೇರೆ ಕಾರ್ಯ ಮಾಡಲಿಕ್ಕೆ ಆಗೋದಿಲ್ಲ. ನಾನು ನಿನಗೊಂದು ಆಲೋಚನೆ ಕೊಡ್ತಾನೆ, ಕೆಲವು ನಾಯಕರನ್ನು ನೇಮಿಸು, 50 ಜನ, 10 ಜನ, 100 ಜನ. ಕೆಲವು ಪ್ರಾಬ್ಲಮ್ಗಳನ್ನು ಅವರವರೇ ಸಾಲ್ವ್ ಮಾಡಲಿ. ಪ್ರಾಬ್ಲಮ್ ಯಾವುದು ಸಾಲ್ವ್ ಮಾಡಲಿಕ್ಕೆ ಆಗೋದಿಲ್ವೋ ಅದನ್ನು ಮಾತ್ರ ನಿನ್ನ ಬಳಿಗೆ ತೆಗೆದುಕೊಂಡು ಬರಲಿ, ಆಗ ನೀನು ಸಾಲ್ವ್ ಮಾಡು, ಆವಾಗ ಸರಿ ಆಗುತ್ತೆ. ಈ ಒಂದು ಆಲೋಚನೆಗೆ ಮೋಶೆ ಒಪ್ಪಿಕೊಂಡಂತೆ. ಮೋಶೆ ದೇವಭಕ್ತನು, ದೇವರಿಂದ ಆಲೋಚನೆ ಪಡೆದವನು. ನನ್ನ ಮಾವನ ಮಾತು ನಾನು ಯಾಕೆ ಕೇಳಬೇಕೆಂಬುದಾಗಿ ಹೇಳಲಿಲ್ಲ. ಅವನ ಮಾವನ ಮಾತಿಗೆ ಸಮ್ಮತಿಸಿದನು. ಯಾಕೆಂದರೆ ಅವನು ಕೊಟ್ಟಂಥ ಆಲೋಚನೆ ಬಹಳ ಒಳ್ಳೆಯ ಆಲೋಚನೆಯಾಗಿತ್ತು. ನಮ್ಮ ಜೀವಿತದಲ್ಲಿ ಕೂಡ ಕೆಲವು ಸಾರಿ ನಮ್ಮ ಫ್ರೆಂಡ್ಸು, ನಮ್ಮ ಪಾಸ್ಟ್ರು ಅಥವಾ ನಮಗೆ ಒಳ್ಳೆಯ ಆಲೋಚನೆ ಯಾರಾದರೂ ಕೊಟ್ಟರೆ ಆ ಆಲೋಚನೆಯನ್ನು ಸ್ವೀಕರಿಸಬೇಕು. ಆ ಆಲೋಚನೆಯಿಂದ ನಮ್ಮ ಜೀವಿತದಲ್ಲಿ ದೈವಿಕವಾದಂಥ ಆಶೀರ್ವಾದ ಉಂಟಾಗುತ್ತೆ. ಒಂದು ನಡೆದ ಸಂಭವ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಅತ್ಯಂತ ಶ್ರೀಮಂತ ವ್ಯಕ್ತಿ, ಅವನು ಬಹುಕಾಲದ ಕನಸು ಒಂದು ಕಾರ್ ಕಂಪನಿಯೊಂದನ್ನು ಪ್ರಾರಂಭಿಸಬೇಕೆಂಬುದಾಗಿ. ಅದರಂತೆ ಒಂದು ಕಾರ್ ಕಂಪನಿಯನ್ನು ಆರಂಭಿಸಿದರು. ಒಂದು ಹೊಸ ಕಾರನ್ನು ವಿನ್ಯಾಸಗೊಳಿಸಿದರು. ಆ ಕಾರನ್ನು ಪರಿಚಯಿಸಲು ಕಾರ್ಯಕ್ರಮವೊಂದನ್ನು ಆಯೋಜಿಸಿ ಅನೇಕರಿಗೆ ಇನ್ವಿಟೇಷನ್ನ ಕೊಟ್ಟರು. ಅನೇಕ ಸಾವಿರಾರು ಜನರು ಆ ಕಾರ್ಯಕ್ರಮಕ್ಕೆ ಬಂದರು. ಇನ್ನೇನು ಆ ಕಾರನ್ನು ತೋರಿಸಬೇಕು, ಆದರೆ ಆ ಕಟ್ಟಡದ ಬಾಗಿಲಿನ ಎತ್ತರಗಿಂತ ಆ ಹೊಸ ಕಾರು 5 ಸೆಂಟಿಮೀಟರ್ನಷ್ಟು ಎತ್ತರವಾಗಿತ್ತು. ಅದರಿಂದ ಹೊರಗಡೆ ಕಾರ್ ತರಲಿಕ್ಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ, ಅದು ಬರ್ತಾನೇ ಇಲ್ಲ. ಜನರು ಬೇರೆ ವೆಯ್ಟ್ ಮಾಡ್ತಾ ಇದ್ದರು, ಗುನುಗುಟ್ಲಿಕ್ಕೆ ಆರಂಭಿಸಿದರು. ಕೆಲವರೆಲ್ಲ ಬೇಸರ ಮಾಡಿಕೊಂಡ್ರು. ಆ ಕಾರನ್ನು ವಿನ್ಯಾಸಗೊಳಿಸಿದಂಥ ವ್ಯಕ್ತಿಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಅಯ್ಯೋ, ಇದು ಕಾರನ್ನು ಒಳಗಿಂದ ಹೊರಗಡೆ ತೆಗಿಲಿಕ್ಕೆ ಆಗ್ತಾ ಇಲ್ವೇ, ಸ್ವಲ್ಪ ಹೈಟ್ ಜಾಸ್ತಿ ಆಗಿಬಿಟ್ಟಿದೆ. ಆಗ ಅಲ್ಲಿ ಆ ಸ್ಥಳದಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದ. ಇವನು ದೊಡ್ಡ ಕಂಪ್ನಿ ಕಾರ್ ಓನರ್. ಆಗ ಆ ಓನರ್ ಬಳಿ ಬಂದು, ಸರ್, ನಾನು ಒಂದು ಚಿಕ್ಕ ಆಲೋಚನೆ ಹೇಳ್ತೇನೆ, ನೀವು ಕೇಳಿದ್ರೆ ಅದು ಒಳ್ಳೆ, ಈ ಕಾರು ಹೇಗಾದರೂ ನಾವು ಹೊರಗಡೆ ತೆಗಿಬೋದು. ಏನು ಮಾಡು? ಏನಿಲ್ಲ ಸರ್, ಕಾರ್ನಲ್ಲಿರುವಂಥ ಟೈರಲ್ಲಿರುವಂಥ ಗಾಳಿಯನ್ನು ನೀವು ಬಿಟ್ಟು ಬಿಡ್ರಿ, ಆಗ ಕಾರ್ ಡೌನ್ ಆಗುತ್ತೆ, ಆವಾಗ ಹೊರಗೆ ತೆಗಿಬೋದು, ನಂತರ ಟೈರನ್ನು ನಾವು ಮತ್ತೆ ಗಾಳಿ ತುಂಬಿಸಿ ಅದನ್ನು ಇಡೋಣ ಅಂತ ಹೇಳಿದಾಗ ಆ ಮಾತು ಆ ಶ್ರೀಮಂತ ಕಾರು ನಿರ್ಮಿಸಿದ್ನಲ್ವ, ಅವನಿಗೆ ಅದು ಒಳ್ಳೆಯದಾಗಿ ತೋಚಿತು. ಅದೇ ರೀತಿಯಲ್ಲಿ ಆ ಗಾಳಿಯನ್ನು ಬಿಟ್ಟು ನಂತರ ಅದಕ್ಕೆ ಗಾಳಿ ಹಾಕಿ ಮತ್ತೆ ಅದನ್ನು ಇನಾಗ್ರೇಷನ್ ಮಾಡಿದರು. ನೋಡ್ರಿ, ಇವನೇನು ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾನೆ, ಇವನ ಮಾತು ನಾನು ಏನು ಕೇಳೋದಂತ ಹೇಳಿದ್ರೆ ಎಲ್ಲರೂ ತಲೆ ಹೊಡ್ಕೊಳ್ತಾ ಇದ್ರು. ಅಲ್ಲಿ ಎಲ್ಲರೂ ಜನರು ಕೂಡ ಬೇಸರ ಆಗ್ತಾಯಿದ್ರು. ಆದರೆ ಅವನು ಕೊಟ್ಟಂಥ ಒಂದು ಚಿಕ್ಕ ಆಲೋಚನೆ ಅವರ ಜೀವನದಲ್ಲಿ ದೊಡ್ಡ ಪ್ರಾಬ್ಲಮ್ಗೆ ಒಂದು ದೊಡ್ಡ ಸೊಲ್ಯೂಷನ್ ಸಿಕ್ಕ ಹಾಗೆ ದೇವರು ಕ್ರಿಯೆ ಮಾಡಿದರು. ಅದೇ ವಿಧದಲ್ಲಿ ಬೈಬಲ್ ಕೂಡ ನೋಡ್ರಿ, ನಾಮಾನ್ ಎಂಬಂಥ ಒಬ್ಬ ಸೇನಾಧಿಪತಿ ಇದ್ದನ್ರಿ. ಆ ಮನೆಯಲ್ಲಿ ಒಬ್ಬ ಚಿಕ್ಕ ಹುಡುಗಿದ್ಲು. ಆ ಚಿಕ್ಕ ಹುಡುಗಿ ಹೇಳ್ತಾ ಇದ್ದಾಳೆ, ಈ ಸೇನಾಧಿಪತಿ ನಮ್ಮ ಊರಿನಲ್ಲಿದ್ದರೆ, ನಮ್ಮ ಪ್ರವಾದಿಯ ಬಳಿಯಲ್ಲಿ ಇದ್ದರೆ ಎಷ್ಟೋ ಒಳ್ಳೆಯದಾಗ್ತಾ ಇತ್ತು, ಇವನ ಕುಷ್ಠರೋಗ ನೀಗಿ ಹೋಗ್ತಾ ಇತ್ತು. ನೋಡ್ರಿ, ಆ ಸೇನಾಧಿಪತಿ ಹೆಂಡತಿ ಆ ಮಾತನ್ನು ಕೇಳಿಸ್ಕೊಂಡು, ರೀ ಈ ಥರ ಹೇಳ್ತಾ ಇದ್ದಾಳೆ ಆ ಕೆಲಸದ ಹುಡುಗಿ, ನೀವು ಅದು ಗುಲಾಮರಾಗಿ ತಂದಂಥ ಹುಡುಗಿ, ಆ ಹುಡುಗಿ ಏನು ಹೇಳ್ತಾಳೆ ನಾವೇನು ಕೇಳೋದಂತ ಹೇಳಿದರೆ ನಾಮಾನನ ಕುಷ್ಠರೋಗ ಹೋಗ್ತಾ ಇರಲಿಲ್ಲ. ಆ ಹುಡುಗಿಯ ಮಾತಿಗೆ ಬೆಲೆ ಕೊಟ್ಟು ಪ್ರವಾದಿಯಾದ ಎಲೀಷನ ಬಳಿಗೆ ಬಂದಾಗ ಅವನ ಜೀವನದಲ್ಲಿ ಒಂದು ಅದ್ಭುತ ನಡೆಯಿತು. ಪ್ರೀತಿಯುಳ್ಳ ದೇವಜನರೇ, ಒಳ್ಳೆಯ ಆಲೋಚನೆ ಬರುವಾಗ ಅಥವಾ ಒಳ್ಳೆಯ ಆಲೋಚನೆ ಹೇಳುವಾಗ ಆ ಸಲಹೆಯನ್ನು ಆಲಿಸಿ ಅದರಂತೆ ನಡೆದುಕೊಂಡಾಗ ನಮ್ಮ ಜೀವಿತದಲ್ಲಿ ಕೂಡ ಒಂದು ದೈವಿಕವಾದ ಆಶೀರ್ವಾದ ಉಂಟಾಗುತ್ತೆ. ಆದುದರಿಂದ ನಮ್ಮ ಜೀವನದಲ್ಲಿ ಯಾರಾದರೂ ಒಳ್ಳೆಯ ಆಲೋಚನೆ ಕೊಡುವಾಗ ಅದಕ್ಕೆ ವಂದಿಸಿ ಆಲೋಚನೆಯನ್ನು ತೆಗೆದುಕೊಳ್ಳೋಣ. ನಿಶ್ಚಯವಾಗಿ ನಿಮ್ಮ ಜೀವಿತ ಆಶೀರ್ವಾದವಾಗಿರುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದಂಥ ಸಮಯಕ್ಕಾಗಿ ಸ್ತೋತ್ರ. ಒಳ್ಳೆಯ ಆಲೋಚನೆ ಯಾವಾಗಲೂ ಆಶೀರ್ವಾದವನ್ನು ತರ್ತದಲ್ಲಪ್ಪ.
ಕೆಲವು ಸಾರಿ ದೇವರೇ, ನೀವು ಬೇರೆಯವರ ಮೂಲಕ ಆಲೋಚನೆಗಳನ್ನು ನೀವು ತಿಳಿಸ್ತೀರ, ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಈ ಸಮಯದಲ್ಲಿ ಕೂಡ ನಾವು ಒಳ್ಳೆಯ ಆಲೋಚನೆಗಳಿಗೆ ಕಿವಿಗೊಡುವಂತೆ ದೇವರೇ ಸ್ತೋತ್ರ. ನಾನು ಅಹಂಕಾರ, ಹೆಮ್ಮೆ ಎಂಬಂಥ ಭಾವನೆಯಿಂದ ಬೇರೆಯವರನ್ನು ತಿರಸ್ಕರಿಸದೆ ಬೇರೆಯವರ ಆಲೋಚನೆಗಳನ್ನು ಸಹ ಕೇಳಿಸಿಕೊಂಡು ನಾವು ನಡೆದು ದೇವರ ಆಶೀರ್ವಾದ ಹೊಂದಿಕೊಳ್ಳೋದಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋನ ವೀಕ್ಷಿಸ್ತಾ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ನಿನ್ನ ಕೃಪೆ ಅವರೊಂದಿಗಿರಲಿ, ಅವ್ರು ಮಾಡುವ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ದೈವಿಕವಾದ ಆಲೋಚನೆಗಳು ಯಾವಾಗಲೂ ಆಶೀರ್ವಾದವನ್ನು ತರ್ತದೆ. ಆಲೋಚನೆಗಳಿಗೆ ಕಿವಿಗೊಡೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.